ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ಉತ್ತರಳ್ಳಿ ರೋಡು. ಉತ್ತರಳ್ಳಿ ರೋಡಲ್ಲಿ ನಾವು ಕೆಂಗೇರಿ ಸ್ಯಾಟಲೈಟ್ ಹತ್ರ ಹೋಗ್ತೀವಲ್ಲ, ಆ ರೋಡಲ್ಲಿ ನೋಡಿ ತುಂಬ ಮಡಕೆದೆಲ್ಲ ಏನೋ ಹಾಕ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿದೆ. ವಿಷ್ಣುವರ್ಧನ್ ಸಮಾಧಿಗೆ ಹೋಗುತ್ತೆ. ಈ ಕಡೆ ಹೋದರೆ ವಿಷ್ಣುವರ್ಧನ್ ಸಮಾಧಿಗೆ ಹೋಗುತ್ತೆ. ಇಲ್ಲಿ ನೋಡಿ, ತುಂಬ ಚೆನ್ನಾಗಿದೆ ಅನ್ನಿಸ್ತು. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನೋಡಿ, ತುಂಬ ಇಷ್ಟ ಆಯಿತು ನನಗೆ. ನೋಡಿ, ಇದು ಮನೆ ಮುಂದೆ ದೀಪ ಥರ ಇಡೋದಕ್ಕೆ. ಮಾಲ್ಗಳಲ್ಲೆಲ್ಲ ತುಂಬ ರೇಟ್ ಇರುತ್ತೆ. ವಿಡಿಯೋ ಕರ್ನಾ.
नहीं, वीडियो नहीं करना।
ನೋಡ್ರಿ, ಪಾಪ ಇವ್ರಿಗೊಂದು ಅನುಕೂಲ ಆಗಲಿ ಅಂತ ನಾನು ವಿಡಿಯೋ ಮಾಡೋಕ್ಕೆ ಹೋದರೆ ವಿಡಿಯೋನು ಕರ್ನಾ ಹೇ ಅಂತೆ. ನೋಡಿ, ಇವ್ರಿಗೇನೋ ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಆಗತ್ತೆ ಅಂತ ನಾನು ಅಂದ್ಕೊಂಡ್ರೆ ಇಲ್ಲಿ ಮಡಕೆಗಳೆಲ್ಲ ಇತ್ತು ನೋಡಿ.
ದೀಪಾವಳಿ ಹಬ್ಬ ಬಂತು, ತುಂಬ ಚೆನ್ನಾಗಿತ್ತು ಇಲ್ಲಿ ದೀಪಗಳು, ಆಮೇಲೆ ಮಡಕೆಗಳೆಲ್ಲ. ಒಬ್ರೊಬ್ರಿಗೆ ಗೊತ್ತಿರಲ್ಲ, ಫುಟ್ಪಾತ್ ಮೇಲೆ ಏನೋ ರೇಟ್ ಜಾಸ್ತಿ ಇರುತ್ತೆ ಅಂತ ತಿಳ್ಕೊಂಡಿರ್ತಾರೆ. ನಾನು ಅದಕ್ಕೋಸ್ಕರ ಆ ಹೆಂಗ್ಸ್ ಒಪ್ಪುತ್ತೆ ಅಂತ ತಿಳ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡಿಬಿಟ್ಟೆ. ಆ ಹೆಂಗ್ಸ್ ಹತ್ರನೇ ರೇಟ್ ಎಲ್ಲ ಕೇಳ್ಬಿಟ್ಟು ಹೇಳೋಣ ಅಂತ. ನೋಡಿ, ದೀಪಗಳೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ನಾ ಹಂಗಂತ ಕೇಳಿದ್ರೆ ವೀಡಿಯೋ ಮಾಡಬೇಡಿ ಅಂತ ಹೇಳಿದ್ರು. ಯೂಟ್ಯೂಬ್ ಅಂದರೆ ಸುಮ್ಮನೆ ಏನೋ ಒಂದು ವೀಡಿಯೋ ಮಾಡಿ ಹಾಕ್ತಾರೆ ಅಂತ ಜನ ತಿಳ್ಕೊಳ್ತಾರೆ. ಆದರೆ ಯೂಟ್ಯೂಬಲ್ಲಿ ಎಷ್ಟು ಕಷ್ಟ ಇದೆ ಅಂತ ಯೂಟ್ಯೂಬ್ ಮಾಡಿರೋರಿಗೆ ಗೊತ್ತಿರುತ್ತೆ. ಯಾಕಂದರೆ ನೋಡಿ, ಇವಾಗ ಇದು ಫುಟ್ಪಾತ್ ಮೇಲೆ ಅಂತ ನಾನು ಅವ್ರು ಏನೂ ಅಂದ್ಕೊಳ್ಳಲ್ಲ ಅಂತ ತಿಳ್ಕೊಂಡು ಅವ್ರಿಗೊಂದು ಉಪಯೋಗ ಆಗುತ್ತೆ, ನನಗೂ ಒಂದು ವೀಡಿಯೋ ಆಗುತ್ತೆ ಅಂತೇಳಿ ನಾನು ವೀಡಿಯೋ ಮಾಡೋಕ್ಕೆ ಹೋದೆ. ನೋಡಿದ್ರೆ ಆ ಹೆಂಗಸೇ ಒಪ್ತಾ ಇಲ್ಲ ನೋಡಿ ವೀಡಿಯೋ ಮಾಡೋದಕ್ಕೆ. ಎಲ್ಲರೂ ಅಂದ್ಕೊಂಬಿಡ್ತಾರೆ, ಏನು ಇವರೊಂದು ವೀಡಿಯೋ ಮಾಡಾಕ್ಬಿಡ್ತಾರೆ, ಅದರಲ್ಲಿ ಏನಿದೆ ಅವ್ರಿಗೆ ಅಂತ ಹೇಳ್ಕೊಳ್ತಾರೆ. ಆದರೆ ನಮಗೆ ಯೂಟ್ಯೂಬ್ ಮಾಡಿ ವೀಡಿಯೋ ಮಾಡೋರಿಗೆ ಗೊತ್ತು ಅದ್ರ ಕಷ್ಟ ಏನು ಅಂತ ಹೇಳಿ. ಅದಕ್ಕೋಸ್ಕರ ಈ ವಿಡಿಯೋನ ಸ್ವಲ್ಪ ಎಡಿಟ್ ಮಾಡಿಬಿಟ್ಟು ಹಾಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಕಷ್ಟ ಇರುತ್ತೆ ಏನು ಅಂತ ಹೇಳಿ ಆ ಬಿಸಿಲಲ್ಲಿ ವೀಡಿಯೋ ಮಾಡೋದು. ಅವ್ರು ಒಪ್ಪಲ್ಲ, ನಮಗೆ ಬೇಜಾರಾಗತ್ತೆ. ದಯವಿಟ್ಟು ಯೂಟ್ಯೂಬರ್ಗೊಂದು ಬೆಲೆ ಕೊಡಿ, ಗೌರವ ಕೊಡಿ. ಅವ್ರು ಹಾಕೋ ವೀಡಿಯೋನೆಲ್ಲ ದಯವಿಟ್ಟು ನೋಡಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋನ ನಾನು ತುಂಬ ಖುಷಿಯಿಂದ ಮಾಡಬೇಕು, ಒಂದೊಂದನ್ನು ತೋರಿಸ್ಬೇಕು ಅಂತ ಅಂದ್ಕೊಂಡು ಮಾಡಿದೆ, ಆದರೆ ಆಗಲಿಲ್ಲ. ನೆಕ್ಸ್ಟ್ ಎಲ್ಲಾದರೂ ಈ ಥರ ನನಗೆ ಸಿಕ್ಕರೆ, ನನಗೆ ತುಂಬ ಇಷ್ಟ ಈ ಥರ ಎಲ್ಲ ಮಡಕೆಗಳೆಲ್ಲ ನಂಗೆ ತುಂಬ ಇಷ್ಟ. ಮುಂದೆ ಎಲ್ಲಾದರೂ ಸಿಕ್ಕಿದ್ರೆ ಖಂಡಿತ ವೀಡಿಯೋ ಮಾಡ್ತೀನಿ. ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.